BJPಯ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಮತ್ತು ತೇಜಸ್ವಿ ಸೂರ್ಯ ಮತ್ತಿತರರು ಇದು ಶುರು ಮಾಡ್ಕೊಂಡಿದ್ದಾರೆ. ನೀವು ಮಾಹಿತಿ ಕೊಡಬೇಡಿ, ನಿಮ್ಮ ಮಾಹಿತಿನ ದುರುಪಯೋಗ ಮಾಡ್ಕೊತಾರೆ.
ಇವರು ಮನಸ್ಥಿತಿ ಇವತ್ತಿಂದ ಅಲ್ಲ, ಸಾವಿರಾರು ವರ್ಷಗಳಿಂದ ಈ ನಮ್ಮ ಶೂದ್ರ ಅಂತ ಹೇಳಿ ಏನು ಶೋಷಿತ ಸಮುದಾಯಗಳನ್ನ ತುಳ್ಕೊಂಡೇ ಬಂದಿರೋವಂಥದ್ದು.
ಸೊ BJP ಹೇಳುತ್ತೆ ನಾವು OBCಗಳ ಪರ ಅಂತ ಹೇಳುತ್ತೆ, BJP ನಮ್ಮ OBC ಲೀಡ್ರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ ಅಂತ ಹೇಳುತ್ತೆ. ನಿಜಕ್ಕೂ BJP OBC ಪರವಾಗಿದೆ ಅಂತ ನಿಮ್ಗೆ ಅನ್ಸುತ್ತಾ ಸರ್?
100% ಇಲ್ಲ. ಇವರು ಮೀಸಲಾತಿ ವಿರೋಧಿಗಳು, ಸಮಾಜದ ವಿರೋಧಿಗಳು ಮತ್ತು ಸಾಮಾಜಿಕ ನ್ಯಾಯದ ವಿರೋಧಿಗಳು.
ಅವ್ರು ನೋಡಿ ನಾವು OBC ಲೀಡ್ರು ಅಂತನಾ ಅಥವಾ ಮೋದಿಯವ್ರು ನೋಡಿ BJP OBCಯ ಪರವಾಗಿದೆ ಅಂತ ಅನ್ಕಣಕ್ಕೆ ಅನ್ಸುತ್ತೆ ನಿಮಗೆ?
ಈ ಮನುವಾದಿಗಳ ಕೈಗೊಂಬೆ ಆಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಯಾಕೆಂದರೆ ನೀವು ಯಾವುದೇ ಸ್ಟೇಟ್ಮೆಂಟ್ಗಳು ಕೆಲವು ಕೊಟ್ಟಿದ್ದನ್ನು ಇಡೀ ದೇಶದಲ್ಲಿ ಅವ್ರ ಅಧಿಕಾರಕ್ಕೆ ಬಂದಾಗಿಂದ ಹೇಳಿದ್ದಂಗೆ ಯಾವ್ದು ನಡೆಸ್ಕೊಂಡಿದ್ದಾರೆ?
ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಸಮಗ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗ್ತಾ ಇದೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಏನು ಸಮೀಕ್ಷೆ ನಡೆಸ್ತಾ ಇದೆ, ಅದನ್ನು ತಡೆ ಹಿಡಿಯುವಂತಹ ಅಥವಾ ಅದರ ವಿರುದ್ಧ ಅಪಪ್ರಚಾರ ಮಾಡುವಂತಹ ಎಲ್ಲ ರೀತಿಯ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಈಗ ಆಗ್ತಿರುವಂಥ ಬೆಳವಣಿಗೆ, ಕೋರ್ಟ್ ಕೊಟ್ಟಿರುವಂತಹ ಆದೇಶವನ್ನು ಇಟ್ಕೊಂಡು ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಬಾರ್ದು ಜನ ಇದಕ್ಕೆ ಪಾಲ್ಗೊಳ್ಳುವಂತೆ ಅಂತ ಹೇಳಿದೆ. ಸೊ ಅದನ್ನು ಇಟ್ಕೊಂಡು ಇವತ್ತು BJPನವರು ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಮಾಹಿತಿಯನ್ನು ಕೊಡಬೇಡಿ, ನಿಮ್ಮ ಮಾಹಿತಿಯನ್ನು ದುರುಪಯೋಗ ಮಾಡ್ಕೊತಾರೆ ಎಂಬ ರೀತಿಯ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲ ಒಂದು ಕಡೆಗೆ ಜಾತಿ ಸಮೀಕ್ಷೆಯ ವಿರುದ್ಧ ಇರುವಂತಹ ಮನಸ್ಥಿತಿ ಅಂತ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಈ ಕುರಿತು ಚರ್ಚೆ ಮಾಡಲು ನಮ್ಮೊಂದಿಗೆ ಇವತ್ತು ರಾಜ್ಯ ಹಿಂದುಳಿದ ವರ್ಗಗಳ ಜಾತಿಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಆದಂತಹ ಎಣ್ಣೆಗೆರೆ R ವೆಂಕಟರಾಮಯ್ಯ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಈ ರೀತಿ ಆಕ್ಷೇಪಗಳು ಬರ್ತಾ ಇದ್ದಾವಲ್ಲ, ನೀವು ಮಾಹಿತಿಯನ್ನು ಕೊಡಬೇಡಿ ಅಂತ, ಮುಖ್ಯವಾಗಿ BJPಯ ಕೇಂದ್ರ ಸಚಿವರಾದಂತಹ ಜೋಶಿ, ಪ್ರಹ್ಲಾದ್ ಜೋಶಿ ಮತ್ತು ತೇಜಸ್ವಿ ಸೂರ್ಯ ಮತ್ತಿತರರು ಇದು ಶುರು ಮಾಡ್ಕೊಂಡಿದ್ದಾರೆ. ನೀವು ಮಾಹಿತಿ ಕೊಡಬೇಡಿ, ನಿಮ್ಮ ಮಾಹಿತಿಯನ್ನು ದುರುಪಯೋಗ ಮಾಡ್ಕೊತಾರೆ ಅಂತ. ಇಂಥ ಮನಸ್ಥಿತಿ ನಿಮಗೆ ಹೇಗೆ ಕಾಣಿಸುತ್ತೆ? ಹಿಂದುಳಿದ ವರ್ಗಗಳ ಒಬ್ಬ ಮುಖಂಡರಾಗಿ ಈ ರೀತಿಯ ಆಕ್ಷೇಪಗಳನ್ನು ಹೇಗೆ ನೋಡ್ತೀರಿ?
ಮೊದಲನೇದಾಗಿ ನಾನು eedina ವಾಹಿನಿಯವರಿಗೆ ಧನ್ಯವಾದ ಅರ್ಪಿಸ್ತೀನಿ. ಈ ಒಂದು ವಾಹಿನಿ ಅನೇಕ ಜನರುಗಳನ್ನ ಜಾಗೃತಿ ಮೂಡಿಸುವಂಥ ಕಾರ್ಯದಲ್ಲಿ ನಿರತವಾಗಿದೆ. ಏನು ಮೈನ್ ಸ್ಟ್ರೀಮ್ ವಿಡಿಯೋಗಳು ಸಹ ಕೆಲವು ಈ ಜಾಗೃತಿ ಮೂಡಿಸದೇ ಇರೋ ಕಾರಣ ಈ ಒಂದು ಹೇಳಿಕೆಗಳು ಜನಕ್ಕೆ ತಪ್ಪು ಸಂದೇಶ ಹೋಗ್ತಾ ಇರೋದನ್ನು ಸಹ ಸಹಜವಾಗಿ ಕಾಣಿಸುತ್ತೆ. ಯಾಕೆಂದರೆ ಇವಾಗ ನೀವು ಹೇಳ್ದಂಗೆ ಪ್ರಹ್ಲಾದ್ ಜೋಶಿ ಅಥವಾ ತೇಜಸ್ವಿ ಸೂರ್ಯ ಅನ್ನೋ ಒಬ್ಬ ಮೇಲ್ವರ್ಗದ ಸಮಾಜದ ಈ ನಾಯಕರುಗಳು, ಇವರು ಮನಸ್ಥಿತಿ ಇವತ್ತಿಂದ ಅಲ್ಲ, ಸಾವಿರಾರು ವರ್ಷಗಳಿಂದ ಈ ನಮ್ಮ ಶೂದ್ರ ಅಂತ ಹೇಳಿ ಏನು ಶೋಷಿತ ಸಮುದಾಯಗಳನ್ನ ತುಳ್ಕೊಂಡೇ ಬಂದಿರೋವಂಥದ್ದು. ಅವತ್ತಿನ ದಿವಸ ಶಿಕ್ಷಣಕ್ಕಾಗಲಿ ಅಥವಾ ಯಾವುದೇ ಒಂದು ರೀತಿಯ ಒಂದು ಗೌರವ ಬದುಕೋದಿಕ್ಕೆ ಅವಕಾಶನೇ ಕೊಡದಿರದೇ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಇವರು ನಮ್ಮನ್ನು ನಡೆಸ್ಕೊಂಬಂದಿರೋವಂಥದ್ದು. ಯಾಕಂದರೆ ಈ ಭಾರತ ಒಂದು ಸಂವಿಧಾನದ ಒಂದು ಅಡಿಯಲ್ಲಿ ಎಲ್ಲ ಕಾರ್ಯಗಳು ನಡೆಯುವಂಥದ್ದು. ಅಲ್ಲಿ ಯಾರಿಗೆ ಸಾಮಾಜಿಕವಾಗಿ ನ್ಯಾಯ ಸಿಕ್ಕಿಲ್ಲ, ಸಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಇದೆ, ಅದಕ್ಕೆ ವಿರುದ್ಧವಾಗಿರುವಂಥ ಮನುವಾದಿಗಳು, ಅಂದರೆ ಅವತ್ತು ಮನೋಧರ್ಮ ತರಬೇಕು ಅಂತಂದವರು. ಯಾಕೆಂದರೆ ಸಂವಿಧಾನ ಬೇಡ, ಸಂವಿಧಾನನ ಸುಟ್ಟಾಕ್ದಂತ.
ಮನುಸ್ಮೃತಿ ಎಲ್ಲ ತರಬೇಕು ಅಂತ ಹೇಳಿದರು.
ಹೌದು, ಅದೇನು ಹೇಳುತ್ತೆ, ನೀನು ಯಾವ್ಯಾವ ವೃತ್ತಿಯಲ್ಲಿದೆಯಾ ಆಯಾ ವೃತ್ತಿಯಲ್ಲಿರೋರನ್ನ ಆ ರೀತಿ ಕೀಳಾಗಿ ನೋಡಿ ನಮ್ಮನ್ನು ಇನ್ನೂ ತುಳಿತಕ್ಕೆ ಒಳಗಾಕುವಂತಹ ಮನಸ್ಥಿತಿ ಇವತ್ತಿಗೂ ಮುನ್ನೆಲೆಗೆ ಥರ ಹೊರಟಿರೋವಂಥವ್ರಿಗೆ ನಾನು ಕಣ್ಣು ತುಂಡವಾಗಿ ಹಿಂದುಳಿದ ಜಾತಿಗಳು ಒಕ್ಕೂಟವಾಗಿ ಖಂಡಿಸ್ತೀನಿ.
ಅಂದರೆ ಅವ್ರು ಹೇಳ್ತಿರೋ ಆಕ್ಷೇಪ ಏನಂತಂದರೆ, ಇದು ದುರುಪಯೋಗ ಮಾಡ್ಕೊಂತಾರೆ, ಇದು ದುರುಪಯೋಗ ಮಾಡ್ಕೊಂಬಿಡ್ತಾರೆ ಅನ್ನೋ ಒಂದು ಅಂಶವನ್ನು ಪ್ರಚಾರ ಮಾಡ್ತಾ ಇದ್ದಾರೆ, ನೀವು ಮಾಹಿತಿ ಕೊಡಬೇಡಿ ಅಂತೇಳಿ.
ಅಲ್ಲ, ನೀವೀಗ ಮೊದಲೇ ಹೇಳಿದ್ರಿ ಕೋರ್ಟು ಆದೇಶ ಮಾಡಿದೆ ಅಂತ. ಕೋರ್ಟು ಆಲ್ರೆಡಿ ಆದೇಶ ಮಾಡೋಕ್ಕೆ ಮುಂಚೆನೇ ಈ ಒಂದು ಆಯೋಗ ರಚನೆ ಆಗುವಾಗ ಆಯೋಗದಲ್ಲೇನೆ ನೀವು 60 ಪ್ರಶ್ನೆಗಳಿದೆ, ತಾವೆಲ್ಲ ಮಾಧ್ಯಮದವರು ಗೊತ್ತೇ ಇರುತ್ತೆ. 60 ಪ್ರಶ್ನೆಗಳಲ್ಲಿ ನೀವು ಯಾವ ಧರ್ಮ, ಇಂಥ ಧರ್ಮ ಅಂತ ಮೆನ್ಷನ್ ಮಾಡೋದು, ಇಲ್ಲ ನಿರಾಕರಿಸುತ್ತೇನೆ ಅಂತ ಅದು ಆಲ್ರೆಡಿ ಇದೆ. ಆಮೇಲೆ ಕಾಂತರಾಜ ಆಯೋಗದ ವರದಿ ನೀವು ಲೀಕ್ ಆಗಿದೆ ಅಂತೇಳಿ ಏನು ಮಾಧ್ಯಮಗಳಲ್ಲಿ ಬಿಟ್ಟರೋ ಅದರಲ್ಲಿ ಸುಮಾರು 2 ಕೋಟಿ ಜನ ನಾವು ಯಾವುದೇ ಧರ್ಮ ಆಗಲಿ ಜಾತಿ ಆಗಲಿ ನಮೂದಿಸಿಲ್ಲ ಅನ್ನೋದನ್ನು ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಸೊ ಅದು ಅಂದರೆ ಏನರ್ಥ? ನಿರಾಕರಣೆ ಏನು
ನೀವು ಮಾಹಿತಿ ನಿರಾಕರಿಸಲಿಕ್ಕೆ ಮೊದಲಿಂದಲೂ ಅವಕಾಶ ಇದೆ ಅಂತ.
ಮೊದಲಿಂದನೂ ಅವಕಾಶ ಇದೆ. ಆದರೆ ಇವರು ಇದೇ ಒಂದು ಅಸ್ತ್ರವಾಗಿ ಬಳಸ್ಕೊಂಡು ಷಡ್ಯಂತ್ರ ಮಾಡಿ ನಾಳೆ ದಿವಸ ಸಮೀಕ್ಷೆಗೆ ಜನಗಳು ಭಾಗವಹಿಸದೇ ಇರೋ ರೀತಿಯಲ್ಲಿ ಇವರು ಮುನ್ನೆಲೆಗೆ ತಂದು ನಾಳೆ ದಿವಸ ಸಮೀಕ್ಷೆ ಒಂದು 70% 80% ಆಗಿತ್ತು ಅಂತಂದರೆ ಅದನ್ನು ನಾಳೆ ದಿವಸ ಅವೈಜ್ಞಾನಿಕ ಅಂತ ಹೇಳಿ ತಿರ್ಚೋದಿಕ್ಕೆ ಇದು ಹುನ್ನಾರ ಮಾಡ್ತಾ ಇರೋ ಅಂಶ ಅಂತ ನಾನಂತೂ ಹೇಳಕ್ಕೆ ಬಯಸ್ತೀನಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಂದರೆ ಈ ಅಂಶವನ್ನು ಇಟ್ಕೊಂಡು, ಅಂದರೆ ನೀವು ಎಲ್ಲ ಜನರು ಭಾಗವಹಿಸಿಲ್ಲ, ಸೊ ಹೀಗಾಗಿ ಇದು ಅವೈಜ್ಞಾನಿಕ ಅಂತೇಳಿ.
ಹೌದು,
ಸೊ BJP ಹೇಳುತ್ತೆ ನಾವು OBCಗಳ ಪರ ಅಂತ ಹೇಳುತ್ತೆ, BJP ನಮ್ಮ OBC ಲೀಡ್ರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ ಅಂತ ಹೇಳುತ್ತೆ. ನಿಜಕ್ಕೂ BJP OBC ಪರವಾಗಿದೆ ಅಂತ ನಿಮ್ಗೆ ಅನ್ಸುತ್ತಾ ಸರ್?
100% ಇಲ್ಲ. ಇವರು ಮೀಸಲಾತಿ ವಿರೋಧಿಗಳು, ಸಮ ಸಮಾಜದ ವಿರೋಧಿಗಳು ಮತ್ತು ಸಾಮಾಜಿಕ ನ್ಯಾಯದ ವಿರೋಧಿಗಳು.
ಯಾಕೆಂದರೆ ಹಿಂದೆ ರಾಮ ಜೋಯಿಸ್ ಅವರು ಈ ರಿಸರ್ವೇಷನ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆದಂತಹ ಮಹಾನ್ ವ್ಯಕ್ತಿಗಳು ಇವರೆಲ್ಲ. ಯಾಕೆಂದರೆ ಅವರು ರಾಜ್ಯಪಾಲರಾಗಿದ್ದರು, ದೇಶದ BJP ಉಪಾಧ್ಯಕ್ಷರಾಗಿರುವಾಗ ಇದೇ ಒಂದು ಸುಪ್ರೀಂ ಕೋರ್ಟ್ಗೆ ಹೋಗಿ ಮೀಸಲಾತಿ ಬಗ್ಗೆ ಕೆಲವುದು ಆಕ್ಷೇಪಗಳು ವ್ಯಕ್ತಪಡಿಸಿದಂಥ ಅದೇ ಪಕ್ಷದ ನಾಯಕರುಗಳು ಇವರೆಲ್ಲ.
ಆಕ್ಷೇಪಗಳನ್ನ ವ್ಯಕ್ತಪಡಿಸಿದೆ. ಹೌದು ಹೌದು. ಮಂಡಲ್ ಕಮಿಷನ್ ಬಂದ ಸಂದರ್ಭದಲ್ಲಿ ಯಾರ್ಯಾರು ಹೋದ್ರು ಕೋರ್ಟ್ಗೆ, ಮಂಡಲ್ ಆಯೋಗದ ವರದಿ ಏನಾಯಿತು ಅಂತೇಳಿ. ಈ ಇನ್ನೊಂದು ಆಕ್ಷೇಪ ಅಂತಂದ್ರೆ ನೀವು ಮಾತು ಮುಂದುವರಿಸ್ತಾ ಇದ್ರಿ, BJPನವರು OBCಗಳ ಪರ ಇಲ್ಲ ಅಂತೇಳಿ. OBCಗಳ ಪರ ಇಲ್ಲ ಅಂತ ಹೇಳಿ ನಮ್ಮ ದೇಶದಲ್ಲಿ ಪ್ರಧಾನಿಯಾಗಿರುವಂಥ ಪ್ರಧಾನಿ ಮೋದಿನೇ OBC ಅಂತ ಹೇಳ್ಕೊಂತಾರೆ. ಸೊ ನಿಜಕ್ಕೂ ಅವರ ಮೋದಿಯವರ ನೋಡಿ ನಾವು OBC leader ಅಂತನಾ, ಅಥವಾ ಮೋದಿಯವರು ನೋಡಿ BJP OBCಯ ಪರವಾಗಿದೆ ಅಂತ ಅನ್ಕಣಕ್ಕೆ ಅನ್ಸುತ್ತೆ ನಿಮಗೆ?
ನೀವು ಜನರಲ್ಲಾಗಿ ಈ ಪ್ರಧಾನಿಯವರ ಒಂದು ಹೇಳಿಕೆಗಳನ್ನ ನೀವು ನೋಡ್ಬೋದು. ಈ ಮನುವಾದಿಗಳ ಕೈಗೊಂಬೆ ಆಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಯಾಕೆಂದರೆ ನೀವು ಯಾವುದೇ ಸ್ಟೇಟ್ಮೆಂಟ್ಗಳು ಕೆಲವು ಕೊಟ್ಟಿದ್ದನ್ನು ಇಡೀ ದೇಶದಲ್ಲಿ ಅವರ ಅಧಿಕಾರಕ್ಕೆ ಬಂದಾಗಿಂದ ಹೇಳಿದ್ದಂಗೆ ಯಾವ್ದು ನಡೆಸ್ಕೊಂಡಿದ್ದಾರೆ? ಬರೀ ಸುಳ್ಳು. ಆ ಸುಳ್ಳನ್ನು ಹೇಳಿಸ್ತಾ ಇರೋವಂಥ ವ್ಯಕ್ತಿ ಯಾರು ಅನ್ನೋದನ್ನು ನಾವು ನೀವು ಅರ್ಥಕೊಬೇಕಾಗಿದೆ.
ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಇದು ಬರೋದಿಲ್ಲ ಸಮೀಕ್ಷೆ. ಇವರು ಏನಂತಂದರೆ ಇದು ಜಾತಿ ಗಣತಿ, ಇದು ಜಾತಿ ಗಣತಿ ಮಾಡುವಂಥದ್ದು ರಾಜ್ಯ ಸರ್ಕಾರದ ವ್ಯಾಪ್ತಿ ಬರೋದಿಲ್ಲ, ಹಾಗಾಗಿ ನಿಲ್ಲಿಸಬೇಕು ಅಂತ
ಇಲ್ಲ, ನಾನು ಆಗಲೇ ಹೇಳ್ದಂಗೆ ಸಂವಿಧಾನದಲ್ಲಿ ಸಮಸಮಾಜ ಹಾಗೂ ಸರ್ವರಿಗೂ ಸಮಬಾಳು ಸಮಪಾಲು ಕೊಡಬೇಕು ಅನ್ನೋದು ಒಂದು ಆ ಒಂದು ಅಂಶದ ಇಟ್ಕೊಂಡು ಈ ಒಂದು ಸಮೀಕ್ಷೆ ನಡೀತಾ ಇರುವಂಥದ್ದು. ಈ ದೇಶದಲ್ಲಿ ಜನಗಣತಿ ಅನ್ನೋದು ಭಾರತ ಸರ್ಕಾರ ಮಾಡುತ್ತೆ. ಅದೇ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನ್ನೋದೇನಿದೆ, ಇದು ಇಂದಿರಾ ಸಾಹ್ನಿ ಕೇಸು 9 ನ್ಯಾಯಾಧೀಶರ ತೀರ್ಮಾನದಂತೆ ಇದು ಮುನ್ನೆಲೆಗೆ ಬಂತು. ಪ್ರತಿಯೊಂದು ರಾಜ್ಯದಲ್ಲಿ ಆಯಾ ರಾಜ್ಯಗಳೇ ಒಂದು ಆಯೋಗ ರಚನೆ ಮಾಡಿ ಏನು ಸಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಮತ್ತು ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಆಯಾ ಜಾತಿಗಳ ಗುಣಲಕ್ಷಣ ಇರ್ಬೋದು, ಸಾಮಾಜಿಕ ಹಾಗೂ ಶೈಕ್ಷಣಿಕ ಹಿನ್ನೆಲೆ, ಮತ್ತು ಅವರ ಸಂಪ್ರದಾಯ ರೀತಿ ನೀತಿ, ಮತ್ತು ಅವರು ಇನ್ನೂ ಏನು ಧ್ವನಿ ಇಲ್ದಿರ ಮತ್ತು ಯಾವುದೇ ಒಂದು ಔದ್ಯೋಗಿಕ ಇರ್ಬೋದು, ಶಿಕ್ಷಣ ಇಲ್ದಿರ ವಂಚಿತರಾಗಿರ್ತಾರೆ, ಅವ್ರನ್ನ ಮೇಲೆತ್ತೋದಕ್ಕೆ ಈ ಒಂದು ರಾಜ್ಯ ಸರ್ಕಾರ ಒಂದು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಅವ್ರನ್ನ ಮುನ್ನೆಲೆಗೆ ತರಕ್ಕೋಸ್ಕರ ಈ ಒಂದು ರಾಜ್ಯ ಸರ್ಕಾರಗಳ ಕರ್ತವ್ಯ ಅಂತ ಸಹ ಹೇಳುತ್ತೆ.
ಆಯೋಗಗಳ ಕರ್ತವ್ಯ ಅಂತ ಹೇಳಿದೆ.
ಅಲ್ಲ, ಸರ್ಕಾರಗಳ ಕರ್ತವ್ಯ ಪ್ರತಿ ರಾಜ್ಯದಲ್ಲೂ ಇದನ್ನ.
ಸರ್, ಕರ್ತವ್ಯ.
ಯಾಕಂದರೆ ನಿಮಗೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಮಹಾನಗರ ಪಾಲಿಕೆ ಎಲೆಕ್ಷನಲ್ಲಿ ತಾವು ನೋಡಿರ್ಬೋದು, ನೀವು ಯಾವ ಅಂಕಿಅಂಶಗಳನ್ನ ಇಟ್ಕೊಂಡು ಮೀಸಲಾತಿ ಕೊಡ್ತಾ ಇದ್ದೀರಾ, ಅದನ್ನು ಕರೆಕ್ಟಾಗಿ ಎಂಪೆರಿಕಲ್ ಡೇಟಾ ತಗೊಂಡು ಈ ಒಂದು ಸಮೀಕ್ಷೆ ಮಾಡಿ ಯಾವ್ಯಾವ ಪ್ರಪೋರ್ಷನೇಟಲ್ಲಿ ನೀವು ರಿಸರ್ವೇಷನ್ ಕೊಡ್ತಾ ಇದ್ದೀರಾ ಅಂತ ಬಂದಿತ್ತು.
ಹ್ಞೂ
ಅದು ಇಡೀ ದೇಶದಲ್ಲೂ ಆಗಿ ತಮಗೆಲ್ಲ ಗೊತ್ತಿದ್ದಂಗೆ ರಾಜ್ಯದಲ್ಲೂ ಸಹ ಅದನ್ನು ಮಹಾನಗರ ಪಾಲಿಕೆ BJP ಸರ್ಕಾರನೇ ಇರೋವಾಗ ಅದನ್ನು ಎಲೆಕ್ಷನ್ ಎಲ್ಲ ನಿಲ್ಲಿಸಿದ್ರು. ಅವತ್ತು ಅವರು ಇದ್ದಿದ್ದ ಸರ್ಕಾರದಲ್ಲಿ ಇವ್ರೂ ಸಹ ಅಂಥ ಬದ್ಧತೆ ಇದ್ದಿದ್ದಿದ್ರೆ, ಮೀಸಲಾತಿ ವಿರೋಧಿ ಅಲ್ಲ ಅನ್ನೋದಿದ್ದಿದ್ರೆ ಅವತ್ತೇ ಇವರೇ ಸಮೀಕ್ಷೆ ಸಂಪೂರ್ಣ ಮಾಡಿ ರಾಜ್ಯದ ಜನತೆಗೆ ನ್ಯಾಯ ಕೊಡ್ಬೋದಾಗಿತ್ತಲ್ಲ.
ಹ್ಞೂ ಹ್ಞೂ ಹೌದು, ಹಾಗೆ ಎಂಪೆರಿಕಲ್ ಡೇಟಾ ಬೇಕು ಅಂತ ಎಲ್ಲ ವಿಚಾರದಲ್ಲೂ ಕೇಳುತ್ತೆ ಕೋರ್ಟು.
ಹೌದು.
ಸೊ ಆದರೆ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋಲ್ಲ ಅನ್ನೋ ರೀತಿಯಲ್ಲಿ ಪ್ರಚಾರ ಮಾಡ್ತಾರೆ. ಅಂದರೆ ಕೇಂದ್ರ ಸರ್ಕಾರ ಏನು ಜಾತಿ ಗಣತಿ ಮಾಡುತ್ತೆಲ್ಲ ಮುಂದೆ, ಆ ಜಾತಿ ಗಣತಿಗೂ ಈ ಸಮೀಕ್ಷೆಗೂ ಏನು ವ್ಯತ್ಯಾಸ ಅಂತ ಅನಿಸುತ್ತೆ ನಿಮಗೆ?
ಅಲ್ಲ, ಅನ್ಸೋದೇನಿಲ್ಲ, ಅದು ಕ್ಲಿಯರಾಗೇ ಇದೆ. ಜನಗಣತಿ ಅಂದರೆ ಇಡೀ ದೇಶದಲ್ಲಿರೋ ತಲೆ ಎಣಿಸುವಂಥ ಕೆಲಸ. ಈಗ ಮಾನ್ಯ ಪ್ರಧಾನಮಂತ್ರಿಗಳು ಮೊನ್ನೆ ರೀಸೆಂಟಾಗಿ ಘೋಷಣೆ ಮಾಡ್ದಂಗೆ ಜಾತಿನೂ ಸೇರಿಸ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ, ಜಾತಿ ಗಣತಿ ಮಾಡ್ತಾರೆ. ಸೊ ಇದು ರಾಜ್ಯದಿಂದ ರಾಜ್ಯಕ್ಕೆ ಡಿಫ್ರೆನ್ಸ್ ಇರುತ್ತೆ. ಏನು ಕರ್ನಾಟಕದಲ್ಲಿ ನಾವು ಬ್ಯಾಕ್ವರ್ಡ್ ಆಗಿರ್ತೀವಿ, ಬೇರೆ ರಾಜ್ಯದಲ್ಲಿ ಅವ್ರು SCನೋ STನೋ ಆಗಿರ್ತಾರೆ.
ಯಾವ ರೀತಿ ಡಿಫ್ರೆನ್ಸು?
ಸೊ ಅಲ್ಲಲ್ಲಿರೋ ಜನದ ಗುಣಲಕ್ಷಣಗಳೇ ಬೇರೆ. ಅದಕ್ಕೆ ಪ್ರತ್ಯೇಕವಾಗಿ ರಾಜ್ಯಗಳಿಗೇನೆ ಆಯೋಗ ರಚನೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅವ್ರವ್ರ ಗುಣಲಕ್ಷಣಗಳನ್ನ ನೋಡಿ ಪ್ರತಿ 10 ವರ್ಷಕ್ಕೊಮ್ಮೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗುತ್ತೆ. ರಾಜ್ಯದಲ್ಲಿ ನಡೆಯುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಏನಂತಂದರೆ, ಆಯಾ ಸಮಾಜದಲ್ಲಿ 7ನೇ ಕ್ಲಾಸ್ ಓದಿದಾರಾ ಅಥವಾ ಓದೇ ಇಲ್ವಾ, PUC ಮಾಡಿದಾರಾ, ಡಿಗ್ರಿ ಮಾಡಿದಾರಾ, ಔದ್ಯೋಗಿಕವಾಗಿ ಸರ್ಕಾರಿ ಕೆಲಸದಲ್ಲಿ ಎಷ್ಟು ಜನ ಇದ್ದಾರೆ, ಆ ಕೆಲಸದಲ್ಲಿ ಡಿ ಗ್ರೂಪಲ್ಲಿದ್ದಾರಾ, ಸಿ ಗ್ರೂಪಲ್ಲಿದ್ದಾರಾ, ಕ್ಲಾಸ್ 1 ಆಫೀಸರಾ, ಈ ರೀತಿ ಬೈಫರ್ಕೇಷನ್ ಆಗಿರುವಂಥದ್ದು. ಆಮೇಲೆ ಏನು ರಾಜಕೀಯವಾಗಿ ಯಾವ್ಯಾವ ಅಧಿಕಾರ ಅನುಭವಿಸಿದೆ ಸಮಾಜಗಳು, ಮತ್ತು ಅವರವರು ಕುಲಕಸುಬುಗಳಲ್ಲಿ ಯಾವ್ಯಾವ ರೀತಿ ಅನಾರೋಗ್ಯಕ್ಕೊಳಗಾಗಿ ಆ ಸಮಾಜಗಳು ನರಳಿ ಆಯಾ ಸಮಾಜದ ಅವನತಿಗೆ ಕಾರಣ ಆಗ್ತಾ ಇದೆ ಅನ್ನೋ ಈ ಎಲ್ಲ ಅಂಶಗಳು ಬರುತ್ತೆ. ಅದರಿಂದ ಮುಖ್ಯವಾಗಿ ನಾವು ಏನು ಶೋಷಿತ ವರ್ಗಗಳಿದ್ದಾವೆ ಈ ಅಂಶನೆಲ್ಲ ನೋಡಿ ನಾವು ಯಾರೇ ಏನೇ ಹೇಳಿ ವದಂತಿಗಳಿಗೆ ಕಿವಿಗೊಡದಿರ ಈ ಒಂದು ಸಮೀಕ್ಷೆಯಲ್ಲಿ ಸಂಪೂರ್ಣವಾಗಿ ನಾವೆಲ್ಲರೂ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸಿ ನಾವು ಭಾಗವಹಿಸ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ನಾಳೆ ದಿವಸ ನಮ್ಮ ಸಮಾಜಕ್ಕೆ ಯಾವ ರೀತಿ ಆರೋಗ್ಯ ಕೆಟ್ಟೋಗಿದೆ, ಇವಾಗ ಹೊಟ್ಟೆ ನೋವು ಬಂತು ಅಂತಂದರೆ ಹಂಗೆ ಸರೋಗುತ್ತಾ? ಅದಕ್ಕೆ ಯಾವ ರೀತಿ ಹೊಟ್ಟೆ ನೋವು ಬಂತು, ಏನು ತಿಂದಿದ್ದಕ್ಕಾಗಿದೆ ಅನ್ನೋದನ್ನು ಪರೀಕ್ಷೆ ಮಾಡಿ ಅದಕ್ಕೆ ಮದ್ದು ಕೊಡೋದೇನೆ ಈ ಸಮೀಕ್ಷೆ.
ನೀವು ಈ ರೀತಿ ಹೇಳ್ತೀರಿ, ಅವರು ಒಂಥರ ಹೇಳ್ತಾರೆ. ನಮಗೆ ಇರೋವಂಥ ಪ್ರಶ್ನೆ, ಅಹಿಂದ ಕಮ್ಯುನಿಟಿ ಒಬ್ಬರು ಹೇಳ್ತಾರೆ, ಜೋಶಿ ಅವರ ಮಾತನ್ನ ಕೇಳಿದ್ರೆ ಇದು ನಾನ್ ಸೆನ್ಸ್, ಇದು ಸಮೀಕ್ಷೆ ನಾನ್ ಸೆನ್ಸ್ ಅಂತ ಹೇಳ್ತಾರೆ. ಹಿಂದೊಮ್ಮೆ BJPಯ ಲೀಡ್ರ್ ಒಬ್ಬರು ಹೇಳಿದರು, ಅಂದರೆ ಕಾಂತರಾಜ್ ವರದ ಆಯೋಗದ ವರದಿ, ಕಾಂತರಾಜ್ ಆಯೋಗದ ವರದಿ ಅನ್ನೋಕ್ಕಿಂತ ಮೊದಲ ಶೈಕ್ಷಣಿಕ ಸಮೀಕ್ಷೆ ಏನಿತ್ತು, ಸಾಮಾಜಿಕ ಸಮೀಕ್ಷೆ, ಅದನ್ನು ಕಸ ತಿಪ್ಪಿಗೆ ಸೇರಿ ಅಂತ ಹೇಳಿದರು. ಈ ರೀತಿಯೆಲ್ಲ ಹೇಳಿಕೆ ಕೊಡ್ತಾಯಿದ್ರು. ಕರ್ನಾಟಕದಲ್ಲಿ ಅಹಿಂದ ಅಥವಾ ಹಿಂದುಳಿದ ವರ್ಗಗಳು ಏನು ಮಾಡ್ತಾ ಇದ್ದಾರೆ?
ಅಲ್ಲ, ಆ್ಯಕ್ಚುಲಿ ಇವರು ಇದೊಂದು ಷಡ್ಯಂತ್ರ. ಯಾಕೆಂದರೆ ಇವತ್ತಿನ ದಿವಸ ನಾನು ಮೊದಲೇ ಹೇಳ್ದಂಗೆ ಜನಗಳಿಗೆ ಈ ರೀತಿ ಹೇಳಿ ದಾರಿ ತಪ್ಪಿಸೋದು, ದಾರಿ ತಪ್ಪಿಸಿದ ನಂತರ ಸಮೀಕ್ಷೆ ಬಂದ ಮೇಲೆ ಅವೈಜ್ಞಾನಿಕ ಅಂತ ಹೇಳೋದು ಒಂದು. ಜೊತೆಯಲ್ಲಿ ತಾವುಗಳೇ ನೋಡಿದ್ದೀರಾ, ನಾವು ಹಿಂದುಳಿದ ಜಾತಿಗಳ ಒಕ್ಕೂಟ ಇರ್ಬೋದು, ಶೋಷಿತ ಸಮುದಾಯಗಳ ಒಕ್ಕೂಟ ಇರ್ಬೋದು, ಇಡೀ ರಾಜ್ಯಾದ್ಯಂತ ನಾವು ಸಂಘಟಿತರಾಗಿದ್ದೀವಿ, ಜಾಗೃತರಾಗಿದ್ದೀವಿ. ಯಾಕೆಂದರೆ ಹಿಂದೆ ಎಲ್ಲನೂ ಏನು ಈ ಸಮೀಕ್ಷೆಗಳು ಕಾಲದಿಂದನೂ ತಗೊಂಡ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದ ಇವತ್ತಿನ ಕಾಂತರಾಜು ವರದಿವರೆಗೂ ವಿರೋಧ ಮಾಡಿದವರೇನೆ. ಅವತ್ತಿನ ಜನಮಾನಗಳಲ್ಲಿ ನಾವು ಯಾರೂ ಧ್ವನಿ ಎತ್ತೋದಕ್ಕೇನೆ ಹಿಂಜರಿತಾ ಇದ್ದಂಥ ಸಂದರ್ಭಗಳನ್ನ ಎಲ್ಲರೂ ನೋಡಿರೋವಂಥದ್ದು. ಆದರೆ ಇವತ್ತು ಕಾಲ ಬದಲಾಗಿದೆ, ಪರಿವರ್ತನೆನೇ ಜಗದ ನಿಯಮ ಅಂತ ಹೇಳ್ದಂಗೆ ಇವತ್ತು ಜನ ಜಾಗೃತಿ ಆಗಿದ್ದಾರೆ. ಇವ್ರು ಏನೇ ತಂತ್ರ ಪ್ರತಿತಂತ್ರ ಮಾಡಿದ್ರು ಸೆಡ್ಡು ಹೊಡೆದು ನಿಂತು ಅವ್ರಿಗೆ ಪ್ರತ್ಯುತ್ತರ ಕೊಟ್ಟು ನಾವು ನಮ್ಮ ಕಾರ್ಯಗಳನ್ನ ನೆರವೇರಿಸ್ಕೊಳ್ಳೋ ಅಷ್ಟು ಶಕ್ತಿವಂತರಾಗಿದ್ದೀವಿ ಅಂತ ಹೇಳಕ್ ಬಯಸ್ತೀನಿ.
ಅಂದರೆ ನಾ ಯಾಕೆ ಪ್ರಶ್ನೆ ಕೇಳಿದೆ ಅಂತಂದರೆ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನಿದೆ, ಇದು ಸಂಪೂರ್ಣವಾಗಿ ಅದು ಮುಖ್ಯವಾಗಿ OBCಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ತಿರುವಂಥ ಸಮೀಕ್ಷೆ ಮತ್ತು OBCಗಳನ್ನು ಒಂದು ರೀತಿಯ OBCಗಳ ಸ್ಥಿತಿಗತಿಗಳನ್ನು ಹೇಳುವ, OBCಗಳಿಗೆ ಬೇಕಾದಂಥ ಕಾರ್ಯಕ್ರಮಗಳನ್ನು ರೂಪಿಸುವಂತಹ ಸಮೀಕ್ಷೆ. ಇಂಥ ಸಮೀಕ್ಷೆಯ ಸಂದರ್ಭದಲ್ಲಿ ಒಂದು ರೀತಿಯ ಒಗ್ಗಟ್ಟು ಇಲ್ಲದೇ ಇರುವ, ಈಗಲ್ಲ ನಾವು ಹೇಳ್ತಿಲ್ಲ ಇದನ್ನು, OBCಯ ಕೆಲವು ಮುಖಂಡರುಗಳು ಹೇಳ್ತಿದ್ದು, OBCಯ ಕೆಲವು ಬರಹಗಾರರು ಹೇಳ್ತಿರೋದು, ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೇ ಇರುವ ಕಾರಣಕ್ಕಾಗಿಯೇ ಮೊದಲ ಸಮೀಕ್ಷೆಯನ್ನು ನಾವು ಮೂಲೆಗೆ ತಳ್ಳಬೇಕಾಯಿತು. ಇಲ್ಲ ಅಂದಿದ್ರೆ ಆ ಸಮೀಕ್ಷೆ ನಮಗೆ ಒಂದು ಭದ್ರ ಬುನಾದಿ ಆಗಿರ್ತಿತ್ತು. ನಮ್ಮ ಒಗ್ಗಟ್ಟಿಲ್ದಲೇ ಇರ್ಬೋದು, ನಾವು ರಾಜಕೀಯವಾಗಿ ಒಗ್ಗೂಡದಲ್ಲೇ ಇರದೇ ಇರುವುದೇ ಇದಕ್ಕೆ ಕಾರಣ ಅನ್ನೋ ರೀತಿಯಲ್ಲಿ. ಹಾಗಾಗಿ ಇದನ್ನು ತುಂಬ ವಿಸ್ತೃತವಾಗಿ ಚರ್ಚೆ ಮಾಡಬೇಕು ಅನ್ನಿಸ್ತಾ ಇದೆ.
ಅಲ್ಲ, ಆ ಥರ ಏನಿಲ್ಲ. ನಾವ್ಯಾಕೆಂದರೆ ಪಕ್ಷಾತೀತವಾಗಿ ಅದೇನು Congress ಇರಲಿ, BJP ಇರಲಿ, JDS ಇರಲಿ, ಈ ಹಿಂದುಳಿದ ವರ್ಗಗಳ, ಅಹಿಂದ ವರ್ಗಗಳ ಎಲ್ಲ ಸಮಾಜದ ನಾಯಕರುಗಳು ನಾವೇನು ಚಳುವಳಿಯಲ್ಲಿ ಭಾಗವಹಿಸಿದ್ದೀವಿ, ಆ ಪಕ್ಷದಲ್ಲಿದ್ದು ವಾಯ್ಸ್ ಎತ್ತಕ್ಕಾಗಲಿಲ್ಲ ಅಂದ್ರೂ ನಮಗೆ ಅಲ್ಲ ಬ್ಯಾಕ್ ಸಪೋರ್ಟು ನಮಗೆ ಕೊಡ್ತಾ ಬಂದಿದ್ದಾರೆ. ಏನು ನಮ್ಮ ಚಳುವಳಿಗಳಿಗೆ ತಾವೆಲ್ಲ ನೋಡ್ದಂಗೆ ಈ ಒಂದು ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಆಗಲಿ, ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಪಕ್ಷಾತೀತವಾಗಿ ನಮ್ಮ ಸಭೆಗಳಿಗೆ ಬಂದು ನಮಗೆ ಬೆಂಬಲನೂ ಕೊಟ್ಟಿರುವಂಥದ್ದು ಸಹ ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿರುವಂಥದ್ದು. ಸೊ ಅದರಿಂದ ಇದು ಯಾವುದೇ ಪಕ್ಷದಲ್ಲಿರಲಿ ನಮ್ಮನ್ನು ಅಲ್ಲಿ ವಂಚಿತರನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದರಿಂದ ಮುಂದಿನ ದಿನ ಇವಾಗ ತಾವು ನೋಡ್ತಾ ಇದ್ದೀರಾ, ಈ ನೇಪಾಳದಲ್ಲಿ ಅಥವಾ ಬಾಂಗ್ಲಾದೇಶ ಬೇರೆ ಬೇರೆ ಕಡೆ ಏನು ನಮ್ಗೆ ಆಗಿರೋ ಅನ್ಯಾಯಗಳಿಗೆ ಸಿಡಿದೆದ್ದಿದ್ದಾರೆ ಜನ. ಆ ರೀತಿ ನಮ್ಮ ದೇಶದಲ್ಲೂ ಆಗುವಂಥ ಪರಿಸ್ಥಿತಿ ಇಂಥ ಮನುವಾದಿಗಳ ಮನಸ್ಥಿತಿಯಿಂದ ಬಂದರೂ ಬರ್ಬೋದು. ಯಾಕೆಂದರೆ ನಮ್ಮ ಹಕ್ಕುಗಳನ್ನ ಕೇಳೋದಕ್ಕೆ ನಾವು ಬಂದಾಗ ಇವ್ರು ಬೇಡ ಅಂತ ಹೇಳೋದಕ್ಕೆ ಯಾರು? ಯಾಕೆಂದರೆ ಇವಾಗ ನೀವು ಹೇಳಿದ್ರಿ ಪ್ರಹ್ಲಾದ್ ಜೋಶಿ ಇರ್ಬೋದು, ತೇಜಸ್ವಿ ಸೂರ್ಯ ಇರ್ಬೋದು, ಈ ಒಂದು ಸಮೀಕ್ಷೆಗೆ ಭಾಗವಹಿಸಬೇಡಿ ಅಂತ. ಆ ರೀತಿ ಹೇಳ್ಕೊಳ್ಳೋದಕ್ಕೆ ಅವ್ರಿಗೇನು ಹಕ್ಕಿದೆ? ಇನ್ನೊಬ್ಬರ ಹಕ್ಕು ಕಿತ್ಕೊಳ್ಳೋದಕ್ಕೆ ಅವ್ರು ಯಾರು?
ಎಸ್, ಈ ಪ್ರಶ್ನೆಯನ್ನು OBC ಸಮುದಾಯ ದೊಡ್ಡ ಮಟ್ಟದಲ್ಲಿ ಕೇಳಬೇಕು ಅನ್ನೋದು ನಮ್ಮ ಆಶಯ ಕೂಡ ಆಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ನಾವು ಮುಂದಿನ ದಿನಗಳಂದರೆ ಈ ಮಂಡಲ್ ಕಮಿಷನ್ನ ಆಗಿದೆ, ಆ ಮಂಡಲ್ ವಿರುದ್ಧ ನಡೆದಂತಹ ಕಮಂಡಲ ರಾಜಕಾರಣವನ್ನು ನೋಡಿದ್ದೀವಿ. ಆ ಕಮಂಡಲ ರಾಜಕಾರಣ ಏನು ಮಾಡ್ತು ಅಂತಂದರೆ OBCಗಳಲ್ಲೇ ಒಂದು ರೀತಿಯ ತಪ್ಪು ಸಂದೇಶವನ್ನು ರವಾನಿಸಿ ಸುಮಾರು 250ಕ್ಕೂ ಹೆಚ್ಚು ಜನ OBCಗಳು ಆತ್ಮಾಹುತಿಯಾದಂಥ ಇತಿಹಾಸ ನಮ್ಮ ಮುಂದೆ ಇದೆ.
ಹೌದು,
ಮತ್ತೆ ಜಾತಿ ಗಣತಿ, ಜಾತಿ ಸಮೀಕ್ಷೆಯಂತಹ ವಿಚಾರಗಳು ಬಂದಾಗ OBCಗಳು ಮತ್ತೆ ಬಲಿಪಶುಗಳಾಗ್ತಾರಾ ಅನ್ನೋ ಪ್ರಶ್ನೆ.
ಇಲ್ಲ, ಅದಕ್ಕೆ ಎಕ್ಸಾಂಪಲ್ ನಾನೇ ಇದ್ದೀನಿ ಸ್ವತಃ. ನಾನು ಸ್ಟೂಡೆಂಟ್ ಲೈಫಲ್ಲಿ ಇದೇ ಮಂಡಲ್ ವರದಿಯ ಒಂದು ಬಲಿಯಾಗಿ ಅವತ್ತಿನ ಇವತ್ತೇನು ಹಿಂದುಳಿದ ಜಾತಿಗಳ ಒಕ್ಕೂಟ ಅಂತ ಇದೆ, ಅವತ್ತಿನ ಈ ಸಂಸ್ಥಾಪಕ ಅಧ್ಯಕ್ಷರು ಜೆ ಶ್ರೀನಿವಾಸನ್ ಅಂತ ಮತ್ತು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಇದೇ ಬೆಂಗಳೂರಿನ ಪುರಭವನ ಟೌನ್ ಹಾಲ್ ಹತ್ರ ಒಂದು ಚಳುವಳಿಯಲ್ಲಿ ನಾನು ವಿರುದ್ಧವಾಗಿ ಚಳುವಳಿ ಮಾಡುವಾಗ ಆ ಒಂದು ಸಂದರ್ಭದಲ್ಲಿ ಅವರು ಜನಗಳನ್ನ ಜಾಗೃತಿ ಮೂಡಿಸುವಂಥ ಕಾರ್ಯದಲ್ಲಿ ತೊಡಗಿರೋ ಸಂದರ್ಭದಲ್ಲಿ ನಮ್ಮನ್ನು ನಾವು ಯಾವ ಜಾತಿ ಯಾವ ಕ್ಯಾಟಗರಿಗೆ ಬರ್ತೀವಿ, ಇದರಿಂದ ಏನು ಉಪಯೋಗ ಅಂತ ಹೇಳಿದಾಗ ನಾನು ಅವತ್ತು ಈ ಚಳುವಳಿಗೆ ಧುಮುಕ್ದಂಥವನು. ನಾನು ಇವತ್ತು ನನ್ನಿಂದ ಸುಮಾರು ಜನಕ್ಕೆ ಜಾಗೃತಿ ಮೂಡಿಸುವಂಥ ನನ್ನ ಕೈಲಾದ ಮಟ್ಟಿನ ಕೆಲಸ ಮಾಡಿದ್ದೀನಿ. ಸೊ ನೀವು ಹೇಳೋ ರೀತಿಯಲ್ಲಿ ಇವತ್ತಿನ ದಿವಸ ನಾನು ಹೇಳಿದೆ ಪರಿವರ್ತನೆ ಜಗದ ನಿಯಮ ಅಂತೇಳಿ. ಆ ರೀತಿ ಹಲವಾರು ಜನ ಆಲ್ರೆಡಿ OBCಗಳಾಗಲಿ, SC STಗಳಾಗಲಿ, ಅಲ್ಪಸಂಖ್ಯಾತರಾಗಲಿ ಜಾಗೃತರಾಗಿದ್ದಾರೆ. ಅವರವ್ರ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ ಅವರು ನಿರ್ದಿಷ್ಟವಾಗಿ ಮುನ್ನಡೆದು ಅವರ ಕಾರ್ಯದಲ್ಲಿ ಯಶಸ್ವಿ ಆಗೇ ಆಗ್ತೀವಿ. ನಾವುಗಳು ಸಹ ಇದರ ಫಲ ಅನುಭವಿಸೋದ್ರಲ್ಲಿ ಈಗಾಗಲೇ ನಮ್ಮ ಎಲ್ಲ OBC ನಾಯಕರುಗಳು ಮೊನ್ನೆ ತಾನೇ ಒಂದು ಸಭೆ ಸೇರಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಇದಕ್ಕೆ ತರೋವರೆಗೂ ವಿಶ್ರಮಿಸದೇನೆ ಕಾರ್ಯನಿರ್ವಹಿಸಬೇಕು ಅಂತ ತೀರ್ಮಾನ ಕೈಗೊಂಡಿದ್ದಾರೆ. ನಾವೆಲ್ಲ ಅವ್ರ ಕೈ ಜೋಡಿಸಿ ಇದನ್ನು ಪಡೆದೇ ಪಡಿತೀವಿ. ನಿಮ್ಮ ವಾಹಿನಿ ಮುಖಾಂತರ ಈ ನಮ್ಮ ಸಮಸ್ತ ಜನತೆಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ಯಾವುದೇ ವದಂತಿಗಳಿಗೆ ಕಿವಿಗೊಡಬೇಡಿ. ಆ ಧರ್ಮ ಈ ಧರ್ಮ ಅಂತೇಳಿದ್ರೆ ನೀವು ಯಾರೂ ಕೇಳೋದು ಇಲ್ಲ, ನನಗೆ ಗೊತ್ತಿದೆ. ಯಾಕಂದರೆ ನಿಮ್ಮ ನಿಮ್ಮ ಧರ್ಮ ನಿಮಗೆ ದೊಡ್ಡದು, ನಿಮ್ಮ ನಿಮ್ಮ ಜಾತಿ ನಿಮಗೆ ದೊಡ್ಡದು. ಅದರಿಂದ ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಜಾತಿ ನಿಮ್ಮ ನಿಮ್ಮ ಧರ್ಮ ನಿರ್ದಿಷ್ಟವಾಗಿ ಬರೆಸಿ ಪ್ರತಿಯೊಬ್ಬರೂ ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ಇಡೀ ಕರ್ನಾಟಕ ನಾವೇನು ಯಾವುದೇ ಒಂದು ಜಾತಿಗಾಗಲಿ ಅಥವಾ ಒಂದು ವರ್ಗಕ್ಕೆ ಸೀಮಿತವಾಗಿ ನಾವು ಈ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರೂ ಸಹಬಾಳ್ವೆಯಾಗಿ ಬದುಕಬೇಕು ಅನ್ನೋದು ಒಂದು. ಏನಂತ ಅಂದರೆ 50% ಸೀಲಿಂಗು ಲಿಮಿಟು ಕ್ರಾಸ್ ಆಗಬೇಕಂತಂದರೆ ಈ ಸುಪ್ರೀಂ ಕೋರ್ಟ್ ಹೇಳ್ದಂಗೆ ಎಂಪರಿಕಲ್ ಡೇಟಾ ಬೇಕು. ಏನು ವೀರಪ್ಪ ಮೊಯ್ಲಿ ಅವ್ರ ಕಾಲದಲ್ಲಿ 73% ರಿಸರ್ವೇಷನ್ಗೆ ಒಂದು ಮಾಡಿಸಿ ಇದಾಗಿತ್ತು, ಅದು ಕೋರ್ಟಲ್ಲಿ ಎರಡಪ್ಪಾಗಿತ್ತು. ಸೊ ಈ ಒಂದು ಸಮೀಕ್ಷೆ ತಂದಾಗ ಆ ಎಂಪೆರಿಕಲ್ ಡೇಟಾ ಇತ್ತು ಅಂದರೆ 50% ಸೀಲಿಂಗ್ ದಾಟಿ ಯಾವ್ಯಾವ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೋದು ಆಯಾ ಅಂಕಿ ಅಂಶಗಳ ಪ್ರಕಾರ ನಮ್ಮ ನಮ್ಮ ಹಕ್ಕುಗಳನ್ನ ಪಡ್ಕೊಬೋದು. ಸೊ ಅದಕ್ಕೆ ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸ್ತಾರೆ ಅಂತ ನಾವಂತೂ ಭಾವಿಸಿದ್ದೀವಿ. ಇದರಲ್ಲಿ ಯಶಸ್ವಿ ಆಗೇ ಆಗ್ತೀವಿ, ನಮ್ಮ ಕಲ್ಯಾಣ ಆಗೇ ಆಗುತ್ತೆ ಅಂತ ನಿಮ್ಮ ಮಾಯಿ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ.
ಧನ್ಯವಾದಗಳು ಸರ್. ಇಷ್ಟು ಹೊತ್ತು ಕೂತು ನಮ್ಮೊಂದಿಗೆ ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀರಿ ಮತ್ತು ಹಿಂದುಳಿದ ಸಮುದಾಯಕ್ಕೆ ಏನು ಸಂದೇಶವನ್ನು ರವಾನಿಸಬೇಕು ಆ ಸಂದೇಶವನ್ನು ರವಾನಿಸಿದ್ದೀರಿ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಬೇಕು ಎಂಬುದು ನಮ್ಮ ಸಂಸ್ಥೆಯ ಒಂದು ವೈಯಕ್ತಿಕ ನಿಲುವು ಅಥವಾ ನಮ್ಮ ಸಂಸ್ಥೆಯ ನಿಲುವು ಕೂಡ ಹೌದು. ಈ ನಿಟ್ಟಿನಲ್ಲಿ ಇವತ್ತು ಬಂದು ನಮ್ಮ ಏನು ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಸರ್.
ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.